ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಅಕ್ರಮವಾಗಿ ನಿವೇಶನಗಳನ್ನು ಪಡೆದುಕೊಂಡಿದ್ದರು ಅನ್ನುವಂತಹ ವಿಚಾರ ಇ ಡಿ ದೊಡ್ಡ ಮಟ್ಟದ ತನಿಖೆಯನ್ನು ನಡೆಸ್ತಾ ಇದೆ. ದಿನ ದಿನಕ್ಕೂ ಹೊಸ ಹೊಸ ವಿಚಾರಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಇದಕ್ಕೆಲ್ಲ ಮೂಲ ಕಾರಣ ಆಗಿರುವಂತಹ ಸಾಮಾಜಿಕ ಹೋರಾಟಗಾರರಾದ ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟಿದ್ದಂತಹ ದೂರು. ಹೀಗೆ ಇವರು ದೂರನ್ನು ಕೊಟ್ಟು ಹೋರಾಟ ಮಾಡುತ್ತಿರುವುದರ ಹಿನ್ನೆಲೆಯಲ್ಲೇ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜು ಅವರ ವಿರುದ್ಧ ಮಂಗಳೂರಿನಲ್ಲಿ ದೇವತೆಗೆ ಪ್ರಾಣಿಗಳನ್ನು ಬಲಿ ಕೊಟ್ಟು ಮದ್ಯದ ಅಭಿಷೇಕವನ್ನು ಮಾಡಿ ಇವರಿಬ್ಬರ ಫೋಟೋಗಳನ್ನು ಇಟ್ಟು ಪೂಜೆ ಮಾಡಿರುವಂಥದ್ದು ದೊಡ್ಡ ಸುದ್ದಿ ಕೂಡ ಆಗಿದೆ. ಹೀಗೆ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜು ಅವರ ಹೋರಾಟವನ್ನು ಹತ್ತಿಕ್ಕುವುದಕ್ಕಾಗಿಯೇ ಪ್ರಸಾದ್ ಅತ್ತಾವರನ್ನವರು ಇಂತಹ ವಾಮ ಮಾರ್ಗವನ್ನು ಹಿಡಿದಿದ್ದಾರೆ ಅನ್ನುವಂತಹ ಆರೋಪವನ್ನು ಸ್ನೇಹಮಯಿ ಕೃಷ್ಣ ಅವರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಸ್ನೇಹಮಯಿ ಕೃಷ್ಣ ಅವರು ಏನಂತ ಹೇಳ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಬೋದು, ಬನ್ನಿ.
ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನನ್ನನ್ನು ಶ್ರೀನಿಧಿ ಮತ್ತು ಹರ್ಷನವರು ಭೇಟಿ ಮಾಡ್ತಾರೆ. ಹರ್ಷನವರು ನಾ ತಾವು ಆ, ಶ್ರೀಮತಿ ಪಾರ್ವತಿಯವರ ಆಪ್ತ ಸಹಾಯಕ, ಅಂದರೆ ಸಿದ್ದರಾಮಯ್ಯ ಹೆಂಡತಿ ಶ್ರೀಮತಿ ಪಾರ್ವತಿಯವರು ತುಂಬ ಮಾನಸಿಕ ಕುಗ್ಗೋಗಿದ್ದಾರೆ. ಅದರಿಂದ ಈ ಏನು ನೀವು ಮೂಡ ಪ್ರಕರಣನ ಸಿ ಬಿ ಐಗೆ ಕೊಡಬೇಕು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸ್ತಾರೆ. ಆ ಅರ್ಜಿನ ವಾಪಸ್ ತಗೊಂಡು ಸಹಾಯ ಮಾಡಿ, ನಿಮಗೆ ಎಷ್ಟು ಬೇಕೋ ದುಡ್ಡು ನಾವು ಕೊಡ್ತೀವಿ ಹಾಗೆ ಹೀಗೆ ಅಂತೇಳಿ ಮಾತಾಡಿದಾಗ ನಾನು ಅದಕ್ಕೆ ನಿರಾಕರಿಸಿ ಅವ್ರಿಗೆ ವಾಪಸ್ ಕಳಿಸಿದ್ದೆ. ಅದಾದ ನಂತರ ನನ್ನ ವಿರುದ್ಧ ಪ ಸುಳ್ಳು ಪ್ರಕರಣ ದಾಖಲು ಮಾಡಿ ಆ, ನನ್ನನ್ನು ಬಂಧಿಸ್ತಾರೆ ಅಂತ ಗೊತ್ತಾದಾಗ ನಾನು ನನ್ನ switch on mobile switch off ಮಾಡಿಕೊಂಡು ನಾನು ಮನೆಯಿಂದ ಹೊರಗಿದ್ದೆ. ಆ ಸಂದರ್ಭದಲ್ಲಿ ಹದಿನೈದು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನನ್ನ ಮಗನನ್ನು ಭೇಟಿ ಮಾಡಿ ಅವನ ಹತ್ರನೂ ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿ, ನಿಮ್ಮ ತಂದೆಗೆ ನೀವೆಲ್ಲ ಸೇರಿ ಒಪ್ಪಿಸಿ ನಾವು ದುಡ್ಡು ಕೊಡ್ತೀವಿ ಅಂತೇಳಿ ಹೇಳಿದ್ರ ಜೊತೆಗೆ ಆ, ಆ, ಬೇರೆ ಒಬ್ಬರು ಫೋಟೋನ ತೋರಿಸಿ, ಇವರು ನಮ್ಮ ಬಾಸು, ಇವರು ಮಂಗಳೂರು ಇರ್ತಾರೆ, ಇವರು ಹೇಳ್ದಂಗೆ ನಾವು ಕೇಳ್ತೀವಿ, ಅವರೇ ಹೋಗಿ ಭೇಟಿ ಮಾಡಿ ಕೆಲಸ ಆಗುತ್ತೆ ಅಂತ ಹೇಳಿ ಅದಕ್ಕೆ ಬಂದಿದ್ದೀವಿ ಅಂತ ಕೂಡ ಹೇಳಿ, ಅವ್ರ ಮೊಬೈಲ್ ಇದ್ದಂತಹ ಹಣದ ಬ್ಯಾಗನ್ನು ಕೂಡ ತೋರಿಸಿ, ಈ ಥರ ನಾವು ದುಡ್ಡು ಕೊಡೋಕೆ ರೆಡಿ ಇದ್ದೀವಿ ಅಂತೇಳಿ ಎಲ್ಲ ಮಾತಾಡಿದ್ರು. ಆ ನನ್ನ ಮಗ ಕೂಡ ಅದನ್ನ ನಿರಾಕರಿಸಿ ಅವರು ವಾಪಸ್ ಕಳಿಸಿದ್ದ. ಅದಾದ ನಂತರ ಇವಾಗ ತಿಳಿದು ಬಂದಿರಂದರೆ ಅದೇ ವ್ಯಕ್ತಿಗಳು ಆ, ಏನು ಮಂಗಳೂರಲ್ಲಿ ಬಾಸು ಅಂತ ಹೇಳಿದ್ರು, ಅಂದರೆ ಅವರು ಪ್ರಸಾದ್ ಅತ್ತಾವರ ಅಂತ ಗೊತ್ತಾಗಿದೆ. ಅವರು ನನ್ನ ಮತ್ತು ಗಂಗರಾಜರ ಫೋಟೋಗಳನ್ನ ದೇವರ ವಿಗ್ರಹದ ಮುಂದೆ ಇಟ್ಟು ಪ್ರಾಣಿಗಳನ್ನು ಬಲಿ ಕೊಟ್ಟಿರೋಂಥದ್ದು ಮತ್ತು ವಾಮಾಚಾರ ಮಾಡಿರೋದು ತಿಳಿದು ಬಂದಿದೆ. ಸೊ ಈ ಬಗ್ಗೆ ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತದೆ ತಿಳಿದು ಬಂದ ನಂತರ ಅವರು ಪೊಲೀಸರಿಗೆ ಅವ್ರು ಹೇಳಿರೋ ಮಾಹಿತಿ ಏನಂತಂದರೆ, ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜ್ ಅವರು ಏನು ಸಿದ್ದರಾಮಯ್ಯರ ಹೋರಾಟ ಮಾಡ್ತಿದ್ದಾರೆ, ಅವ್ರು ಬಲ ತುಂಬೋಗೋಸ್ಕರ ನಾವು ಪೂಜೆ ಮಾಡಿದ್ವಿ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಅವರು ಆ ರೀತಿಯಾಗಿರೋ ನನ್ನನ್ನು ಭೇಟಿ ಮಾಡೋ ಸಂದರ್ಭದಲ್ಲಿ ಆ ವಿಚಾರ ಹೇಳಬೇಕಿತ್ತು ಮತ್ತು ನನಗೆ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕಾಯಿತು. ಆದರೆ ಶ್ರೀಮತಿ ಪಾರ್ವತಿಯವ್ರ ಪರವಾಗಿ ಬಂದಿದ್ದೀವಿ, ಅವರು ಮತ್ತೊಮ್ಮೆ ಮಾನಸಿಕಕ್ಕೆ ಹೋಗಿದ್ರೆ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಕೇಳಿದ ಕೇಳಿರೋಂಥದ್ದು ಮತ್ತು ಆಮಿಷ ಪಟ್ಟಿರೋಂಥದ್ದು ನೋಡಿದಾಗ ಅವ್ರು ಖಂಡಿತವಾಗ್ಲೂ ನಮ್ಮ ಪರವಾಗಿ ಪೂಜೆ ಮಾಡಿರೋಂಥದ್ದಲ್ಲ. ಸೊ ನಮ್ಮ ವಿರುದ್ಧವಾಗಿ ಪೂಜೆ ಮಾಡಿ ನಮ್ಮನ್ನು ವಶಪಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದಂತಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ. ಸೊ ಈ ಬಗ್ಗೆ ನಾನು ಮಂಗಳೂರು ಪೊಲೀಸ್ ಆಯುಕ್ತರಿಗೆ ಒಂದು ಮನವಿ ಪತ್ರನ ಕಳಿಸಿದ್ದೀನಿ. ಸೊ ಇದ್ರ ಬಗ್ಗೆ ಕೂಡ ಸಮಗ್ರ ತನಿಖೆ ಮಾಡೋದಕ್ಕೆ ಮನವಿ ಮಾಡ್ಕೊಂಡಿದ್ದೀನಿ.
ಭೂ ಕಬಳಿಕೆಯ ವಿರುದ್ಧ, ರಾಜಕಾರಣಿಗಳ ವಿರುದ್ಧ, ಅದರಲ್ಲೂ ಮುಖ್ಯಮಂತ್ರಿಯವರ ಕುಟುಂಬದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇರುವಂತಹ ಸ್ನೇಹಮಯಿ ಕೃಷ್ಣ ಅವರು ಮಂಗಳೂರಿನಲ್ಲಿ ದೇವಿಗೆ ಪ್ರಾಣಿ ಬಲಿ ಕೊಡುವಂಥದ್ದು, ಮದ್ಯದ ಅಭಿಷೇಕವನ್ನು ಮಾಡಿರುವಂಥದ್ದನ್ನು ತಲೆಗೆ ತೆಗೆದುಕೊಳ್ಳದೇನೆ ಮತ್ತೊಂದು ಭೂ ಹಗರಣವನ್ನು ಮುಖ್ಯಮಂತ್ರಿಯವರ ಕುಟುಂಬದವರು ಎಸಗಿರುವುದನ್ನು ಹೊರಕ್ಕೆ ತೆಗೆಯುವುದರಲ್ಲಿ ಯಶಸ್ವಿಯಾಗಿದ್ದು, ಇದನ್ನು ಕೂಡ ಲೋಕಾಯುಕ್ತ ಮತ್ತು ಇ ಡಿಗೆ ತನಿಖೆ ನಡೆಸುವುದಕ್ಕಾಗಿ ಆಗ್ರಹವನ್ನು ಮಾಡಿದ್ದಾರೆ. ಇದು ಏನಪ್ಪ ಅಂತಂದರೆ, ಮೈಸೂರಿನ ಹಾಲನಹಳ್ಳಿಯ ಸರ್ವೆ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರಲ್ಲಿ ಒಂದು ಎಕರೆ ಜಮೀನನ್ನು ಮುಖ್ಯಮಂತ್ರಿಯವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿಯನ್ನು ಮಾಡ್ತಾರೆ. ಅದು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ. ಆ ಜಮೀನನ್ನು ಮೂಡ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅನ್ಯಾಕ್ರಾಂತವನ್ನಾಗಿ ಮಾಡ್ತದೆ, ನಂತರ ಕೈ ಬಿಟ್ಬಿಡ್ತದೆ. ಅದೇ ಒಂದು ಎಕರೆ ಭೂಮಿಯನ್ನು ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿಗೆ ಅನ್ಯಕ್ರಾಂತವನ್ನು ಮಾಡಿಕೊಳ್ಳಲಾಗ್ತದೆ ಎರಡು ಸಾವಿರದ ಆರರಲ್ಲಿ. ಆ ಭೂಮಿಯನ್ನು ಮಲ್ಲಿಕಾರ್ಜುನ ಸ್ವಾಮಿಯವರು ಯಥಾ ಪ್ರಕಾರ ಎರಡು ಸಾವಿರದ ಹತ್ತರಲ್ಲಿ ತನ್ನ ಸೋದರಿ ಪಾರ್ವತಿಯವರಿಗೆ ದಾನಪತ್ರದ ಮೂಲಕ ಕೊಡ್ತಾರೆ. ಪಾರ್ವತಿಯವರು ಅದೇ ವರ್ಷದಲ್ಲಿ ಅಂದರೆ ನವೆಂಬರ್ ತಿಂಗಳಿನಲ್ಲಿ ತನ್ನ ಪುತ್ರ ಯತೀಂದ್ರ ಅವರಿಗೆ ದಾನವಾಗಿ ಆ ಭೂಮಿಯನ್ನು ಕೊಡ್ತಾರೆ. ಡಾಕ್ಟರ್ ಯತೀಂದ್ರ ಅವರು ಆ ಭೂಮಿಯನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಬೇರೆಯವರಿಗೆ ಮಾರಾಟವನ್ನು ಮಾಡಿಬಿಡ್ತಾರೆ. ಹೀಗಾಗಿ ಇಲ್ಲೂ ಕೂಡ ಮಲ್ಲಿಕಾರ್ಜುನ ಸ್ವಾಮಿಯವರು ಬೇರೆ ಭೂಮಿಯನ್ನು ಖರೀದಿಸಿ ತನ್ನ ಸೋದರಿಗೆ ದಾನವಾಗಿ ಕೊಡುವಂಥದ್ದು, ಅದೇ ಭೂಮಿಯನ್ನು ಮುಖ್ಯಮಂತ್ರಿಯವರ ಧರ್ಮಪತ್ನಿ ಪಾರ್ವತಿಯವರು ತನ್ನ ಪುತ್ರ ಡಾಕ್ಟರ್ ಯತೀಂದ್ರ ಅವರಿಗೆ ದಾನಪತ್ರದ ಮೂಲಕ ಕೊಡುವಂಥದ್ದು, ಡಾಕ್ಟರ್ ಯತೀಂದ್ರ ಅವರು ಅದೇ ಭೂಮಿಯನ್ನು ಮಾರಾಟವನ್ನು ಮಾಡಿರುವಂಥದ್ದು, ಇವೆಲ್ಲವೂ ಆಗಿದ್ದರೂ ಕೂಡ ಆರ್ ಟಿ ಸಿಯಲ್ಲಿ ಇವತ್ತಿಗೂ ಮುಖ್ಯಮಂತ್ರಿಯವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವರ ಹೆಸರೇ ಇದೆ ಅನ್ನುವಂಥದ್ದನ್ನು ಹೇಳಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ಈಗಾಗಲೇ ಕೆಸರೆ ಭೂಮಿಗೆ ಸಂಬಂಧಪಟ್ಟಂತೆ ಇ ಡಿ ಮತ್ತು ಲೋಕಾಯುಕ್ತ ತನಿಖೆಯನ್ನು ನಡೆಸ್ತಾ ಇರುವಾಗ ನ್ಯಾಯಾಲಯ ಇದನ್ನು ಸಿ ಬಿ ಐಗೆ ವಹಿಸಬೇಕೋ ಬೇಡವೋ ಅನ್ನೋ ತೀರ್ಪನ್ನು ಕಾಯ್ದಿರಿಸುವುದರ ಹಿನ್ನೆಲೆಯಲ್ಲೇ ಈಗ ಮತ್ತೊಂದು ವಿವಾದವನ್ನು ಪತ್ತೆ ಹಚ್ಚಿ ಅದನ್ನು ತನಿಖೆಗಾಗಿ ಕೊಟ್ಟಿದ್ದಾರೆ. ಇದು ಕೂಡ ಮತ್ತೊಂದು ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ.